ದೇಗುಲದಲ್ಲಿ Darshan Photo ಇಟ್ಟು ಪೂಜೆ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆ ಅರ್ಚಕನಿಗೆ ಕುತ್ತು ಬಂದಿದೆ. ಈಗ ಅಂದರೆ ಅಮಾನತು ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ದೇಗುಲದಲ್ಲಿ ಪೂಜೆ ಮಾಡಿರುವಂತಹ ಅರ್ಚಕನ ಸ್ಥಾನಕ್ಕೆ ಈಗ ಕುತ್ತು ಬಂದಿರುವಂಥದ್ದು. ಪೂಜೆ ಮತ್ತೆ ಮಂಗಳಾರತಿ ಮಾಡಿರುವಂಥ ಅರ್ಚಕ ಮಲ್ಲಿ ಅಮಾನತಿಗೆ ಒಳಗಾಗಿದ್ದಾರೆ. ಬಳ್ಳಾರಿಯ ಕುರುಗೋಡು ದೊಡ್ಡ ಬಸವೇಶ್ವರ ದೇವಸ್ಥಾನ ಅದು. ಆ ದೇವಸ್ಥಾನದಲ್ಲಿ, ಆ ದೇಗುಲದಲ್ಲಿ Darshan Photo ಇಟ್ಟು ಈತ ಪೂಜೆ ಮಾಡ್ತಾನೆ. ಸಂಪ್ರದಾಯಕ್ಕೆ ಧಕ್ಕೆ ಮತ್ತು ಕರ್ತವ್ಯ ನಿರ್ಲಕ್ಷ್ಯದ ಹಿನ್ನೆಲೆಯಲ್ಲಿ ಅಮಾನತು ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಪೂಜೆ ಮಾಡಿ ಮಂಗಳಾರತಿ ಮಾಡಿರುವಂಥ ಅರ್ಚಕ ಮಲ್ಲಿ ಈಗ ಅರ್ಚಕ ಸ್ಥಾನದಿಂದ ಅರ್ಚಕನನ್ನ ಅಮಾನತು ಮಾಡಲಾಗಿದೆ. ದೇವಸ್ಥಾನದ ರೂಢಿ ಸಂಪ್ರದಾಯ ಧಕ್ಕೆ ಹಾಗೂ ಕರ್ತವ್ಯ ನಿರ್ಲಕ್ಷ್ಯದ ಹಿನ್ನೆಲೆಯಲ್ಲಿ ಕೆಲಸದಿಂದ ವಜಾ ಮಾಡಲಾಗಿದೆ. ಸೊ ದರ್ಶನ್ ಅಭಿಮಾನಿ ಅಂತ ಅನ್ಸುತ್ತೆ ಈತ. ಹಂಗಾಗಿ ಈ ಪ್ರಕರಣದಿಂದ ಮುಕ್ತರಾಗಿ ಹೊರಗಡೆ ಆದಷ್ಟು ಬೇಗ ಬರಲಿ ಅಂಥೇಳಿ ಪೂಜೆ ಪುನಸ್ಕಾರ ಜೋರಾಗಿ ನಡೀತಾ ಇತ್ತು. ಇದು ವೈರಲ್ ಆಗುತ್ತೆ. ವೈರಲ್ ಆದ ಬೆನ್ನಲ್ಲೇ ಈ ರೀತಿಯ ಈಗ ಅವರ ಸ್ಥಾನಕ್ಕೆ ಕುತ್ತು ಬಂದಿರುವಂಥದ್ದು. ದೇಗುಲದಲ್ಲಿ ಪೂಜೆ ಮಾಡಿರುವಂಥ ಅರ್ಚಕನ ಸ್ಥಾನಕ್ಕೆ ಕುತ್ತು ಬಂದಿದೆ. ಪೂಜೆ ಮಂಗಳಾರತಿ ಮಾಡಿರುವಂಥ ಅರ್ಚಕ ಮಲ್ಲಿ ಅಮಾನತಿಗೆ ಒಳಗಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.